ಇವತ್ತು ನಾವು ಆರನೇ ತರಗತಿ ಹಿಂದಿ ವಿಷಯದ ನಾಲ್ಕನೇ ಪಾಠವನ್ನ ಕಲಿಯೋಣ. ಸ್ವರ ಔರ್ ಉನ್ಕಿ ಮಾತ್ರಾಯೆ, ಸ್ವರಗಳು ಮತ್ತು ಅವುಗಳ ಮಾತ್ರೆಗಳು ಈ ರೀತಿಯಾಗಿವೆ. ಪಡೋ ಔರ್ ಸಮಜೋ ಅಂದರೆ ಓದುವುದು ಮತ್ತು ತಿಳಿದುಕೊಳ್ಳುವುದು. ಮಾತ್ರೆಗಳ ಮೇಲೆ ಬರುವಂತ ಶಬ್ದಗಳು ಈ ರೀತಿಯಾಗಿವೆ. ಮೊದಲನೇದಾಗಿ ಆ ಮಾತ್ರೆ ಕ ಪ್ಲಸ್ ಆ is equal to ಕಾ, ಕಾನ್ ಅಂದ್ರೆ ಕಿವಿ. ನ ಪ್ಲಸ್ ಆ is equal to ನಾ, ನಾವ್ ಅಂದ್ರೆ ದೋಣಿ. ಗ ಪ್ಲಸ್ ಆ is equal to ಗ, ಗಾಜರ್ ಅಂದ್ರೆ ಗಜ್ಜರಿ. ನ ಪ್ಲಸ್ ಆ is equal to ನಾ, ನಾಕ್ ಅಂದ್ರೆ ಮೂಗು. ಕಾಮ್, ಕಾಮ್ ಅಂದ್ರೆ ಕೆಲಸ. ಗಾಸ್, ಗಾಸ್ ಅಂದ್ರೆ ಹುಲ್ಲು. ಚಾರ್ ಅಂದ್ರೆ ನಾಲ್ಕು. ಸಾತ್ ಅಂದ್ರೆ ಏಳು. ಬಾಲ್ ಅಂದ್ರೆ ಕೂದಲು. ಗಾಯ್ ಅಂದ್ರೆ ಆಕಳು. ಆಮ್ ಅಂದ್ರೆ ಮಾವು. ಚಾಲ್ ಅಂದ್ರೆ ಚರ್ಮ. ಚಾಯ್ ಅಂದ್ರೆ ಚಹಾ. ಜಾಲ್ ಅಂದ್ರೆ ಬೇಲೆ. ಮಾನವ್ ಅಂದ್ರೆ ಮನುಷ್ಯ. ಬಾದಲ್ ಅಂದ್ರೆ ಮೋಡ. ಚಾವಲ್ ಅಂದ್ರೆ ಅಕ್ಕಿ. ಚಾದರ್ ಅಂದ್ರೆ ಹಾಸಿಗೆ. ಪಾಲಕ್ ಅಂದ್ರೆ ಪಾಲಕರು. ಕಾಗಜ್ ಅಂದ್ರೆ ಹಾಳೆ. ಕಾಜಲ್ ಅಂದ್ರೆ ಕಾಡಿಗೆ. ಬಾಲಕ್ ಅಂದ್ರೆ ಬಾಲಕ ಅಥವಾ ಹುಡುಗ. ಜಾನವಾರ್ ಅಂದ್ರೆ ಪ್ರಾಣಿ. ಪಾಠಶಾಲಾ ಅಂದ್ರೆ ಶಾಲೆ. ಈ ಮಾತ್ರೆ ಕ plus E is equal to ಕಿ, ಕಿತಾಬ್ ಅಂದ್ರೆ ಪುಸ್ತಕ. ಕ plus E is equal to ಕಿ, ಕಿಸಾನ್ ಅಂದ್ರೆ ರೈತ. ಗ plus E is equal to ಗಿ, ಗಿಟಾರ್ ಅಂದ್ರೆ ಸಂಗೀತ ನುಡಿಸುವ ಉಪಕರಣ. ಹ plus E is equal to ಹಿ, ಹಿರನ್ ಅಂದ್ರೆ ಜಿಂಕೆ ಅಥವಾ ಕಸ್ತೂರಿ ಮೃಗ. ದಿನ ಅಂದ್ರೆ ದಿನ. ಚಿತ್ರ ಅಂದ್ರೆ ಚಿತ್ರ. ಶಿಲಾ ಅಂದ್ರೆ ಮೂರ್ತಿ. ಮಿತ್ರ ಅಂದ್ರೆ ಗೆಳೆಯ. ದಿಲ್ ಅಂದ್ರೆ ಹೃದಯ. ತೀಲ್ ಅಂದ್ರೆ ಎಳ್ಳು. ನಿಧಿ ಅಂದ್ರೆ ಸಂಪತ್ತು. ಸೀರ್ ಅಂದ್ರೆ ತಲೆ. ಪಿತಾ ಅಂದ್ರೆ ತಂದೆ. ಕೀಲ ಅಂದ್ರೆ ಕೀಲಿ. ಸಿತಾರ್ ಅಂದ್ರೆ ವೀಣೆ. ವಿಮಾನ್ ಅಂದ್ರೆ ವಿಮಾನ. ವಿಜ್ಞಾನ್ ಅಂದ್ರೆ ವಿಜ್ಞಾನ. ಗಿಲಾಸ್ ಅಂದ್ರೆ ಲೋಟ. ಟಿಕೆಟ್ ಅಂದ್ರೆ ಟಿಕೆಟ್. ಲಿಫಾಫ ಅಂದ್ರೆ ಲಕೋಟೆ. ಪಿಲಾನ ಅಂದ್ರೆ ಕೂಡಿಸುವುದು. ಕಿಲಾನ ಅಂದ್ರೆ ಆಟ ಆಡುವುದು. ಚಿಮಟ ಅಂದ್ರೆ ಚಿಮಟ. ಜಿಗರ್ ಅಂದ್ರೆ ಎದೆ.
ಚ plus E is equal to ಚೀಲ್ ಅಂದ್ರೆ ಹದ್ದು. ಕ ಪ್ಲಸ್ ಇ ಕಿ ಕೀರಾ ಅಂದ್ರೆ ಸೌತೆಕಾಯಿ. ಬ plus E is equal to B bean ಅಂದ್ರೆ ಪುಂಗಿ. ಸ plus E is equal to C ಸೀಡಿ ಅಂದ್ರೆ ಏಣಿ. ಪೀಲಾ ಅಂದ್ರೆ ಹಳದಿ. ನೀಲ ಅಂದ್ರೆ ನೀಲಿ. ಕೀಡ ಅಂದ್ರೆ ಹುಳು. ಗೀತ ಅಂದ್ರೆ ಸಂಗೀತ. ಬೀಸ್ ಅಂದ್ರೆ ಇಪ್ಪತ್ತು. ಸೀಟಿ ಅಂದ್ರೆ ವಿಜಿಲ್. ದೀದಿ ಅಂದ್ರೆ ಅಕ್ಕ. ಗಿಲಿ ಅಂದ್ರೆ ಒದ್ದೆಯಾದ ಅಥವಾ ಹಸಿಯಾದ. ಜೀಜಿ ಅಂದ್ರೆ ಅಕ್ಕ. ಲೀಚಿ ಅಂದ್ರೆ ಒಂದು ರುಚಿಕರವಾದ ಹಣ್ಣು. ಗಿದಡ್ ಅಂದ್ರೆ ನರಿ. ದಿವಾರ್ ಅಂದ್ರೆ ಗೋಡೆ. ಬಿಮಾರ್ ಅಂದ್ರೆ ಅನಾರೋಗ್ಯ. ತೀತರ್ ಅಂದ್ರೆ ಕಾಡು ಕೋಳಿ. ದೀಪಕ್ ಅಂದ್ರೆ ದೀಪಕ್. ಜೀವನ ಅಂದ್ರೆ ಜೀವನ. ಪೀಪಲ್ ಅಂದ್ರೆ ಅರಳಿ ಮರ. ಕೀಚಡ್ ಅಂದ್ರೆ ಕೆಸರು. ಚಿಲನ ಅಂದ್ರೆ ಕಳೆಯುವುದು. ಟೀಕರ್ ಅಂದ್ರೆ ಶಿಖರ. ಉ ಮಾತ್ರೆ ಗ ಪ್ಲಸ್ ಉ ಈಕ್ವಲ್ ಟು ಗು ಗುಲಾಬ್ ಅಂದ್ರೆ ಗುಲಾಬಿ. ಪ ಪ್ಲಸ್ ಉ ಈಕ್ವಲ್ ಟು ಪು ಪೊಲೀಸ್ ಅಂದ್ರೆ ಪೊಲೀಸ್. ಗ ಪ್ಲಸ್ ಉ ಈಕ್ವಲ್ ಟು ಗು ಗುಡಿಯ ಅಂದ್ರೆ ಗೊಂಬೆ. ಕ ಪ್ಲಸ್ ಉ ಈಕ್ವಲ್ ಟು ಕು ಕುರ್ತಾ ಅಂದ್ರೆ ಅಂಗಿ. ಮುನಿ ಅಂದ್ರೆ ಋಷಿ. ಫೂಲ್ ಅಂದ್ರೆ ಹೂವು. ಸುಧಾ ಅಂದ್ರೆ ಸುಧಾ. ಸೂನ್ ಅಂದ್ರೆ ಕೇಳು. ಚೂನ್ ಅಂದ್ರೆ ಆಯ್ಕೆ. ಕುಲ ಅಂದ್ರೆ ಕುಲ. ಖುಷಿ ಅಂದ್ರೆ ಸಂತೋಷ. ಪುತ್ರ ಅಂದ್ರೆ ಮಗ. ಚುಪ್ ಅಂದ್ರೆ ಸುಮ್ಮನೆ. ಬೂನ್ ಅಂದ್ರೆ ನೇಯುವುದು. ಕುಟಿಯ ಅಂದ್ರೆ ಗುಡಿಸಲು. ಕುಶಲ ಅಂದ್ರೆ ಕುಶಲ. ಸುನಾರ್ ಅಂದ್ರೆ ಪತ್ತಾರ. ತುಳಸಿ ಅಂದ್ರೆ ತುಳಸಿ. ತುರಾಯಿ ಅಂದ್ರೆ ಹೀರೆಕಾಯಿ. ತುರಂಗ ಅಂದ್ರೆ ಕುದುರೆ. ಕುಮಾರ್ ಅಂದ್ರೆ ಕುಮಾರ. ಲೋಹಾರ್ ಅಂದ್ರೆ ಕಮ್ಮಾರ. ದುಕಾನ್ ಅಂದ್ರೆ ಅಂಗಡಿ. ತುಷಾರ್ ಅಂದ್ರೆ ಹಿಮ. ಧನ್ಯವಾದಗಳು.